Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವೀಡಿಯೋನ ವೀಡಿಯೋದಲ್ಲಿ ನಿಮಗೆ ನನ್ನ ಟೆರೆಸ್ ಗಾರ್ಡನಿಗೆ ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ದೀನಿ. terracegarden ನೋಡಿದ್ದೀವಲ್ಲ ಇನ್ನೇನು ಸ್ಪೆಷಲ್ ಅಂದ್ಕೊತಾ ಇದ್ದೀರನ, ಇವತ್ತು ತುಂಬ ಸ್ಪೆಷಲ್ ಆಗಿದ್ದು ವೀಡಿಯೋ. ಯಾಕೆ ಅಂತೇಳಿದರೆ ಯಾವ್ಯಾವ ತರಕಾರಿ ಎಷ್ಟೆಷ್ಟು ಕೆ ಜಿ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ಈ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಹೈದರಾಬಾದ್ ವೆದರ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅದನ್ನು ನೋಡಿ, ಇಂಪಾರ್ಟೆಂಟಾಗಿದ್ದು ನೋಡಬೇಕು ನೀವು, ಅದು ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ, ಅದನ್ನು ನೋಡಿ. ಸರಿ, ಈಗ ಬದನೆಕಾಯಿ ಇದು ಒಂದೂವರೆ ಕೆ ಜಿಗಿಂತ ಜಾಸ್ತಿ ಇದೆ. ಇದು ಎರಡು ಥರದ ಬದನೆಕಾಯಿನ ಕುಯ್ದಿದ್ದೀನಿ. ನಮ್ಮ ಮನೇಲಿ ಸದ್ಯಕ್ಕಿರೋದು ಎರಡು ಥರದ ಬದನೆಕಾಯಿ ಮಾತ್ರ ಆಗ್ತಾಯಿದೆ. ಈ ಡಾರ್ಕ್ ಕಲರ್ ಬದನೆಕಾಯಿ ನಂಗೆ ತುಂಬ ಟೇಸ್ಟ್ ಅನಿಸ್ತಾ ಇದೆ ಈ ಗುಲಾಬಿ ಕಲರ್ಗಿಂತ. ನಿಮ್ಮಲ್ಲಿ ಈ ಥರದ ಎರಡರಲ್ಲಿ ಏನಾದ್ರು ಟೇಸ್ಟ್ ನೋಡಿದರೆ ನಿಮ್ಗೆ ಯಾವ್ದು ಇಷ್ಟ ಅಂತ ಹೇಳಿ ನನಗೆ, ಓಕೆನಾ? ಸರಿ, ಇದು ನೋಡಿ, ಇದು ಚೆರಿ ಟೊಮೆಟೊಸ್. ಈ ಚೆರಿ ಟೊಮೆಟೊಸ್ ಬೇಕಾದಷ್ಟು ಕಲರಲ್ಲಿರುತ್ತೆ. ನನ್ನ ಹತ್ರ ಸದ್ಯಕ್ಕೆ ಆಗ್ತಾ ಇರೋದು ಮಾತ್ರ ಯೆಲ್ಲೋ ಕಲರು. ಇದು ಒಂದೆರಡು ಮುಷ್ಟಿ ಅಷ್ಟೇ ಸಿಕ್ಕಿದೆ ಅಷ್ಟೇ. ಇದು ಸಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಅದು ಅಷ್ಟು ಟೇಸ್ಟ್ ಏನಿರಲ್ಲ, ಹುಳಿ ಇರುತ್ತೆ. ಆಮೇಲೆ ಇದು ಮಾಮೂಲಿ ನಮ್ಮದು ಟೊಮೆಟೊಸೆ. ಇದರಲ್ಲಿ ಹಲವಾರು ಸೈಜಲ್ಲಾಗಿದೆ ನೋಡಿ. ಆ ದೊಡ್ಡ ದೊಡ್ಡದಾಗಿದ್ದು ಒಳ್ಳೆ ಗಿಡದಲ್ಲಿ, ಈ ಸಣ್ಣ ಸಣ್ಣ ಕಾಯಿ ಆಗಿರೋದು ಮಾತ್ರ ಲಾಸ್ಟ್ ಸ್ಟೇಜಲ್ಲಿದೆ. ಇದು ಸ್ಟಾರ್ ಬೆಂಡೆಕಾಯಿ. ಇದು ದೊಡ್ಡ ದೊಡ್ಡ ಸ್ಟಾ ಸೈಜೇನಾಗಲ್ಲ, ಕಮ್ಮಿ ಕಮ್ಮಿ ಸೈಜಲ್ಲೇ ಆಗುತ್ತೆ. ಇದೊಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಮಾತ್ರ ಆಗಿದೆ. ಅಂದರೆ ಹಸಿಮೆಣ್ಸಿನ್ಕಾಯಲ್ಲಿ ಮಾತ್ರ ನಾನು ಫೇಲ್ ಆಗಿದ್ದೀನಿ ಫ್ರೆಂಡ್ಸು. ಆ ಗಿಡಗಳು ಈಗಷ್ಟೇ ಬರ್ತಾಯಿದೆ, ಇನ್ನು ಕಾಯಿ ಆಗುತ್ತೇನೋ ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಅದಕ್ಕೆ ಎರಡು ಮೂರು ಸರ್ತಿ ನೀವು ಸ್ಪ್ರೇ ಮಾಡಿದ್ರ ಮೇಲೆ ಈಗೀಗ ಚಿಗುರು ಬರ್ತಾಯಿದೆ. ಅದು ಗಿಡನೂ ತೋರಿಸ್ತೀನಿ ನಾನು ನಿಮಗೆ. ಇದು ನೋಡಿ, ಇದು ನಮ್ಮ ತೆಲುಗುಲಿ ಇದಕ್ಕೆ ಚಿಕ್ಕುಡ್ಕಾಯಿ ಅಂತಾರೆ, ಕನ್ನಡದಲ್ಲಿ ಅವರೆಕಾಯಿ ಅಂತಾರೆ, ಚಪ್ರದ ಅವರೆ ಅಂತಾರೆ, ಏನಂತಾರೆ ನಂಗೆ ಕಾಮೆಂಟಲ್ಲಿ ಹೇಳಿ. ನೋಡಿ, ಇದಂತೂ ಕುಯ್ದು ಕುಯ್ದು ಬೇಸರ ಆಗಿಬಿಟ್ಟು ನಾನು ಅರ್ಧ ಮಾತ್ರ ಕುಯ್ದಿದ್ದೀನಿ. ಇದು ಒಂದು ಎರಡು ಕೆ ಜಿಯಷ್ಟು ಇರ್ಬೋದು. ನಮ್ಗೆ ವಾರದಲ್ಲೇ ನಾಲ್ಕು ದಿವಸ ಈ ಅವರೆಕಾಯಿ ಇರುತ್ತೆ. ಇದನ್ನು ನನ್ನ ಹತ್ರ ನಾಲ್ಕು ಥರದ್ದು ಅವರೆಕಾಯಿ ಇದೆ, ಅದೊಂದು ಬೇರೆ ಇದೊಂದು ಬೇರೆ. ಬೇ ನಾನು ಗಿಡ ತೋರಿಸಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನೋಡಿ, ಇದು ಪ ನಮ್ಮದು ಪಡವಳಕಾಯಿ. ಇದು ಇದೇ ಸೈಜಲ್ಲಿ ಆಗುತ್ತೆ. ಸುಮಾರು ಕಾಯಿ ಆಗಿದೆ. ಇನ್ನೊಂದು ಎರಡು ಮೂರು ಆ ಕಡೆ ಬಿದ್ದಿತ್ತು ಅದು, ಅಂದರೆ ಹೊರಗಡೆ ಕುಯ್ತಾ ಹೊರಗಡೆ ಬಿತ್ತು, ಅದನ್ನು ಮಾತ್ರ ವೀಡಿಯೋದಲ್ಲಿ ತೋರಿಸಿಲ್ಲ. ಇದು ಇನ್ನೊಂದು ಥರದ ಅವರೆಕಾಯಿ. ಇದು ಇದು ಅಷ್ಟು ಸೈಜ್ ಒಂಥರ ಚ ಸ್ಕಿನ್ ಇದ್ದಂಗೆ ಇರುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ, ಸಾಂಬಾರು ಗಿಂಬಾರಿ ಚೆನ್ನಾಗಿರುತ್ತೆ. ಅದೊಂದು ತುಪ್ಪದ ಹೀರೆಕಾಯಿ ಕೂಡ ಕುಯ್ದಿದ್ದೀನಿ ಮತ್ತು ಹಾರ್ವೆಸ್ಟ್ ಮಾಡಿದ್ದೀನಿ. ನಾನು ಎಲ್ಲದನ್ನು ಒಂದೇ ದಿವಸ ಹಾರ್ವೆಸ್ಟ್ ಮಾಡಲ್ಲ, ಯಾಕಂತೇಳಿದರೆ ನಮಗೇನು ಬೇಕೋ ಅದನ್ನು ಕುಯ್ಕೊಂಡು ಹೋಗ್ಬಿಟ್ಟು ಅವತ್ತು ಮಾಡೋದು ನನ್ನ ಅಭ್ಯಾಸ. ಇದು ಸುಮಾರೆಲ್ಲ ಆಗಿತ್ತಲ್ಲ ಅಂತೇಳ್ಬಿಟ್ಟು ಕುಯ್ಲಾರ್ದೆ ತಪ್ಪಿದ್ದೇ ಅಲ್ಲ. ಇನ್ನು ಆ ಕಾಯಿ ಕಾಯಿದ್ದು ಟೊಮೆಟೊ ಯಾಕೆ ತೆಗ್ದಿದ್ದೀಯ ಅನ್ಕೊತಿದ್ದೀರೇನೋ, ಆ ಗಿಡಗಳನ್ನ ತೆಗಿಬೇಕಾಗಿದೆ, ಅದನ್ನು ತೋರಿಸ್ತೀನಿ ನಾನು. ಯಾಕಂದರೆ ಅದು ಲಾಸ್ಟ್ ಸ್ಟೇಜಲ್ಲಿದೆ, ಅದಕ್ಕೋಸ್ಕರ ತೆಗೆದುಬಿಟ್ಟಿದ್ದೀನಿ. ನೋಡಿ, ಈಗ ಪ್ರೆಸೆಂಟಾಗಿ ನಮ್ಮ ಗಾರ್ಡನ್ ಹೇಗಿದೆ ನೋಡಿ, ಇದನ್ನೇ ತೋರಿಸ್ಬೇಕಂತ ಈ ವಿಡಿಯೋ ಮಾಡಿದ್ದು ನಾನು ನಿಮಗೆ. ನೋಡಿದರೆ ಯಾವ ಥರ ಇಬ್ಬನಿ ಇದು ಬಂದಿದೆ ನೋಡಿ, ಫುಲ್ ಇಬ್ಬನಿ. ಈ ನನ್ನ ನಾನು ಟೆರೆಸ್ ಮೇಲೆ ಕೂಡ ಕಾ ಇದೆ ಇಬ್ಬನಿ, ಆದ್ರೆ ವೀಡಿಯೋದಲ್ಲಿ ಮಾತ್ರ ಕಾಣಿಸ್ತಾ ಇಲ್ಲ ನೋಡಿ. ಪಕ್ಕದಲ್ಲೆಲ್ಲ ನೋಡಿದರೆ ಯಾವ ಥರ ಮುಸ್ಕಾಕಿ ಇಟ್ಟಂಗಿದೆ.
ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಹೈದ್ರಾಬಾದಲ್ಲಿ ಒಂದು ಯಾವುದೇ ಬಂದರೂ ಕೂಡ ಎಕ್ಸ್ಟ್ರೀಮ್ ಆಗಿರುತ್ತೆ. ಚಳಿಯಾದರೂ ಕೂಡ ಅಷ್ಟೇ ಸೂ ಜಾಸ್ತಿ ಇರುತ್ತೆ, ಮಳೆ ಬಂದರೂ ಕೂಡ ಅಷ್ಟೇ ಮುಳುಗೋಗೋಷ್ಟು ಮಳೆ ಬರುತ್ತೆ, ಸೆಕೆಗಾಲದಲ್ಲೂ ಅಷ್ಟೇ ಬೇಕಾದಷ್ಟು ಸೆಕೆ ಇರುತ್ತೆ. ಫಾರ್ಟಿ ಫಾರ್ಟಿ ಫೈವ್ ಅಷ್ಟು ಡಿಗ್ರಿಯಷ್ಟು ಬಿಸಿಲು ಕೂಡ ಇರುತ್ತೆ. ಅದೇ ಥರ ಇರುತ್ತೆ ನಮ್ಮ ಹೈದ್ರಾಬಾದಲ್ಲಿ ವೆದರ್ ಮಾತ್ರ. ಯಾವುದೇ ಆದರೂ ಕೂಡ ಎಕ್ಸ್ಟ್ರೀಮ್ ಇರುತ್ತೆ. ಆದರೂ ಮಾತ್ರ ಎಂಜಾಯ್ ಮಾಡ್ಕೊಂಡಿರ್ಬೋದು. ಯಾಕಂದ್ರೆ ನಮ್ಮ ಮನೆ ಸ್ವಲ್ಪ ಔಟ್ ಆಫ್ ಸ್ಟೇಷನಲ್ಲಿರೋ, ಔಟ್ ಆಫ್ ಸಿಟಿಲಿರೋದು, ಸ್ಟೇಷನ್ ಅಂತೀನಿ, ಔಟ್ ಆಫ್ ಸಿಟಿಲಿರೋದಕ್ಕಿಂತ ಸ್ವಲ್ಪ ನೋಡೋಕ್ಕೆ ಇಂಥದ್ದೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಗುಂಬಳಕಾಯಿ ಪುನಃ ಕಾಯಿ ಆಗ್ತಾಯಿದೆ, ಚಿಗುರು ಬಂದುಬಿಟ್ಟು ಕಾಯಿ ಆಗ್ತಾಯಿದೆ. ಯಾವಾಗಲೇ ಆಗಲಿ ಬಳ್ಳಿ ಒಣಗೋಯ್ತಲ್ಲ ಅಂತ ತೆಗಿಬೇಡಿ. ಇದು ಒಣ ಈ ಥರ ಇದ್ಬಿಟ್ಟು ಎರಡು ತಿಂಗಳಾಗಿತ್ತು, ನಾನು ಕುಯ್ದಿದ್ದಿರಲ್ಲ ಕಾಯಿನ. ಈಗ ಚಿಗುರು ಬಂದುಬಿಟ್ಟು ಪುನಃ ಮೂರ್ನಾಲ್ಕು ಕಾಯಿ ಆಗಿದೆ. ಆ ಸೈಡಿಗೆ ಒಂದು ಕಾಯಿ ಆಗಿದೆ, ಈ ಕಡೆ ಎರಡು ಕಾಯಿ ಆಗಿದೆ, ಆ ಕಡೆ ಒಂದಿದೆ, ಪುನಃ ನಾಲ್ಕು ಮಿಡಿ ಆಗಿದೆ, ದೊಡ್ಡ ದೊಡ್ಡ ಮಿಡಿ ಆಗಿದೆ, ಅದು ಕೂಡ ಕಾಯಿ ಆಗುತ್ತೆ. ಈ ದೊಡ್ಡ ದೊಡ್ಡದನ್ನು ನಾನು ಕುಯ್ತೀನಿ ನೋಡಿ. ಇಷ್ಟು ಮುಂಚೆ ಹೇಳಿದ್ನಲ್ಲ ಚಪ್ರದ ಅವರೆಕಾಯಿ ನಾನು ಕುಯ್ದು ಬೇಜಾರಾಗಿ ಬಿಟ್ಬಿಟ್ಟಿದ್ದೀನಿ ಅಂತ. ನೋಡಿ, ಇನ್ನೂ ಅಷ್ಟೇ ಕಾಯಿ ಇಲ್ಲಿ ಇದೆ ಗಿಡದ ಮೇಲೆ. ನೋಡಿ, ನಿಮಗೆ ವಿಡಿಯೋದಲ್ಲಿ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ, ನೋಡಿದರೆ ಗೊಂಚಲು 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 ಗೊಂಚಲಾಗಿದೆ ನೋಡಿ. ಅದು ಹೂವು ಗೊಂಚಲಾದಂಗೆ ಕಾಯಿ ಕೂಡ ಗೊಂಚಲಾಗುತ್ತೆ. ಯಾಕೆ ಅಂತೇಳಿದರೆ ನಂದು ಔಟ್ ಆಫ್ ಸಿಟಿ ಅಲ್ಲ, ಸ್ವಲ್ಪ ಹಳ್ಳಿ ವಾತಾವರಣದಲ್ಲಿದೆ ನಮ್ಮ ಮನೆ. ಇಲ್ಲಿ ಜಾಸ್ತಿ ಜೇನುನೊಣಗಳು, ಆ ನೊಣಗಳು ಇದೆಲ್ಲ ಬಂದುಬಿಟ್ಟು ಪಾಲಿನೇಷನ್ ತುಂಬ ಚೆನ್ನಾಗಿ ಮಾಡುತ್ತೆ. ಅದಕ್ಕೋಸ್ಕರ ಯಾವುದೇ ಆದರೂ ಕೂಡ ಗೊಂಚಲು ಗೊಂಚಲು ಆಗ್ತಿರುತ್ತೆ. ಇನ್ನೊಂದು ನಾನು ಹಾಕುವಂಥ ಕಂಪೋಸ್ಟ್ ಕೂಡ ಅಷ್ಟೇ ಇದಿರುತ್ತೆ ಅಂದ್ಕೊಳ್ಳಿ. ಅದಕ್ಕೆ ನಾವು ಜಾಗೃತಿಯಾಗಿ ನೋಡಿಕೊಂಡಷ್ಟು ತುಂಬ ಚೆನ್ನಾಗಿರುತ್ತೆ. ಅಂದರೆ ಹುಳುಗಳು ಬಾರದಿದ್ದಂಗೆ ಸ್ಪ್ರೇ ಗೀ ಮಾಡ್ಕೊತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ನೋಡಿದರೆ ಟೊಮೆಟೊಸು. ನಾನೇ ನಿಮ್ಗೆ ಯಾವಾಗಲೂ ಮಾತಿನಷ್ಟು ಕೇಳಲ್ಲ, ಗೊಂಚಲು ಗೊಂಚಲು ಬರಬೇಕಿದ್ರೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ನೋಡಿ, ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ನೋಡಿದರೆ ಈ ಈ ಥರದ್ದು ಎಷ್ಟು ಎಲ್ಲ ಬಂದಿದೆಯೋ ನೀವು ಹಳೆ ವೀಡಿಯೋ ಎಲ್ಲ ನೋಡ್ತಿದ್ದವರಿಗೆ ಗೊತ್ತಾಗಿರುತ್ತೆ. ನೋಡಿ, ಇಲ್ಲಿ ಇನ್ನೊಂದು ಅವರೆಕಾಯಿ ಇದೆ. ಅದರ ಪಾಪ ಇದ್ರದ್ದೊಂದು ಬಾಧಕರವಾದ ಕತೆ ಇದ್ರದ್ದು. ಇದು ಕಾಯಿ ಫಸ್ಟಿಗೆ ಚೆನ್ನಾಗೇ ಆಗಿತ್ತು ಸ್ಟಾರ್ಟಿಂಗಲ್ಲಿ, ತುಂಬ ತುಂಬ ಏನಾಗಿರಲಿಲ್ಲ, ಇದೇ ಥರನೇ ಒಂದು ನಾಲ್ಕು ಐದು ಹಂಗೆ ಒಂದು ಮುಷ್ಟಿ ಎರಡು ಮುಷ್ಟಿ ಅಷ್ಟೇ ಆಗ್ತಿತ್ತು. ಇವಾಗ ನೋಡಿ ಇದಕ್ಕೆ ಹುಳ ಬಂದಿದೆ. ಇದಕ್ಕೆ ಯಾಕೆ ಗೊತ್ತಾ ಹುಳ ಬಂದಿದೆ? ಇಲ್ಲಿ ಈ ಸೈಡಿಗೆ ಬಿಸಿಲು ಸರಿಯಾಗಿ ಬರಲ್ಲ. ಆ ಕಡೆ ಗ್ರೀನ್ ಕಲರ್ ಕಾಣಿಸುತ್ತಲ್ಲ, ಆ ಕಡೆ ಒಂದು ರೂಮ್ ಟೈಪಲ್ಲಿ ಇದೆ ಅದು. ಅದಕ್ಕಿಂತ ಆ ಸೈಡಿಗೆ ಬಿಸಿಲು ಬರಲ್ಲ. ಈ ಮಾರ್ನಿಂಗ್ ಬಿಸಿಲು ಇದು ಸರಿಯಾಗಿ ಬರಲ್ಲ, ಅದಕ್ಕೋಸ್ಕರ ಇದಕ್ಕೆ ಜಾಸ್ತಿ ಹುಳುಗಳು ಬರ್ತಾ ಇರುತ್ತೆ. ಇನ್ನೊಂದು ಈ ದಾರ ಕಟ್ಟಿದ್ದೀನಿ ನೋಡಿ, ಈ ದಾರ ಕಟ್ಟಿದ್ರು ಕೂಡ ಪ್ರಾಬ್ಲಮ್ ಬಂದಿದೆ ಅದಕ್ಕೆ. ಅಂದರೆ ಆ ದಾರಕ್ಕೊಂಥರ ಬೂಜು ಕಟ್ಟಿದಂಗೆ ಆಗಿದೆ, ಅಂದರೆ ನಮಗೆ ಬಿಳೀದು ಇದು ಬರುತ್ತಲ್ಲ ಆ ಥರ ಬಂದಿದೆ. ಅದಕ್ಕಿಂತ ಅದ್ರ ಅದರಿಂದನೇ ಏನೋ ಗೊತ್ತಿಲ್ಲ, ತುಂಬ ಈ ಸೈಡಲ್ಲಿರೋದೆಲ್ಲ ಬಾ ಸ್ವಲ್ಪ ಡಲ್ಲಾಗಿದೆ. ಇದಕ್ಕೇನೋ ಸ್ಪ್ರೇ ಮಾಡಬೇಕು. ಈ ಕಾಯಿನ ಮಾತ್ರ ತಿನ್ನೋಕ್ಕಾಗಲ್ಲ, ಬಿಸಾಕ್ತಾ ಇದ್ದೀನಿ ಇದನ್ನು. ಯಾವ ಯಾಕಂದ್ರೆ ಹುಳ ಬಂದಂಗಿದೆಯಲ್ಲ, ಅದಕ್ಕೋಸ್ಕರ ಫ್ರೆಶ್ ಆಗಿಲ್ಲ. ಅದೇ ಮೇಲ್ಗಡೆದು ಮಾತ್ರ ತುಂಬ ಚೆನ್ನಾಗಿದೆ ಅದು ಬಳ್ಳಿ. ಈ ಬಸಳೆ ಕೂಡ ಇನ್ನೂ ಆಗ್ತಾ ಬಂತು. ಕಾ ನಾನು ಬೀಜ ತೆಗೆದ್ಬಿಟ್ಟು ಅದನ್ನೆಲ್ಲ ತೆಗೆದುಬಿಡ್ತೀನಿ. ಇನ್ನು ಬೀಜ ಆಗ್ತಾಯಿದೆ, ಅದು ಇವಾಗ ಹಣ್ಣಾಗ್ತಾಯಿದೆ, ಅದನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ತೆಗೆದುಬಿಡಬೇಕು. ಇಲ್ಲಿ ಇನ್ನೊಂದು ಅವರೇ ಬಳ್ಳಿ ರೆಡಿ ಆಗ್ತಾಯಿದೆ. ಇವಾಗ ಸಿಕ್ಕಾಪಟ್ಟೆ ಕಾಯಿ ಕೂಡ ಮೇಲ್ಗಡೆ ಇದೆ. ಆ ಶೆಡ್ ಇದೆ ನೋಡಿ, ಅದ್ರ ಮೇಲ್ಗಡೆ ಹೋಗ್ಬಿಟ್ಟು ಕಾಯಿ ಆಗ್ತಾಯಿದೆ.
ಕೆಳಗಡೆಯಿಂದ ಕುಯ್ಯೋಕ್ಕಾಗಲ್ಲ ಅದು. ಇವಾಗ ಪಕ್ಕದ ಇನ್ನೊಂದು ಗಿಡ ಇಷ್ಟಕ್ಕೆ ಮುಂಚೆ ತೋರಿಸ್ತಿದ್ನಲ್ಲ, ಅದಾದ್ರೆ ನಾವು ಕೆಳಗಿಂದ ಕುಯ್ಯೋಕ್ಕಾಗುತ್ತೆ ನನಗೆ. ಇದಾದರೆ ಮಾತ್ರ ನನ್ನ ಮಗ ಇದ್ರ ಇಲ್ಲಿ ಏಣಿ ಹತ್ಕೊಂಡ್ಬಿಟ್ಟು, ಏಣಿ ಇಟ್ಕೊಂಡು ಅದರೊಳಗಿಂದ ಹೋಗ್ಬಿಟ್ಟು ಅಲ್ಲಿಂದ ಶೆಡ್ ಮೇಲೆ ಇಳಿದು ಕುಯ್ಬೇಕು. ಇನ್ನು ಫಸ್ಟ್ ಹಾರ್ವೆಸ್ಟ್ ಇದು. ಅದು ಕುಯ್ದ ಕುಯ್ದರೆ ಸ್ಯಾಟರ್ಡೆ ಸಂಡೇ ಅವನಿಗೆ ಸ್ವಲ್ಪ ಮಸ್ಕ ಹೊಡೆದ್ಬಿಟ್ಟು ಕುಯ್ಯಿ ಅಂತ ಹೇಳಬೇಕು ಅವನಿಗೆ. ತುಂಬ ಕಾಯಿ ಇದೆ ಅದರೊಳಗೆ, ಕಾಣಿಸ್ತಾ ಇದೆ ನನಗೆ. ಕಾಯಿ ಅಂತೂ ತುಂಬ ಸಿಕ್ಕಾಪಟ್ಟೆ ಆಗಿದೆ. ಲಾಸ್ಟ್ ವೀಕೆ ಕುಯ್ಬೇಕಿತ್ತು, ಅವನಿಗೆ ಟೈಮ್ ಇರಲಿಲ್ಲ ಅಂತ ಕುಯ್ಲಿಲ್ಲ. ಈ ವಾರ ಅಂತೂ ಹರಿಸ್ಬೇಕು ಅವನ್ನ. ಇದು ನಮಗೆ ಹತ್ತಕ್ಕಾಗಲ್ಲ, ಆ ಸರ್ಕಸ್ ಅಂತೂ ನಂಗಂತೂ ಆಗಲ್ಲ. ಯಾಕಂದ್ರೆ ಅದು ಏಣಿ ಫುಲ್ಲು ಮೇಲೆ ಹೋಗಿಬಿಟ್ಟು ಅದು ಏನೇನೋ ಮಾಡ್ಬೇಕು ಅದನ್ನು. ಸೊ ಇಲ್ಲಿ ಇದು ನೋಡಿ ಎಷ್ಟು ದೊಡ್ಡದು ಬಾ ಬೂದುಗುಂಬಳಕಾಯಿ ಇದೆ ನೋಡಿ. ಇದು ಏನಿಲ್ಲ ಅಂದರೂ ನಮಗೆ ತೂಕ ಹಾಕಿದರೆ ಒಂದು ಹತ್ತು ಕೆ ಜಿ ಅಷ್ಟು ಇರ್ಬೋದು, ಅಷ್ಟು ದೊಡ್ಡದಕ್ಕಿದೆ ಇದು. ನಿಮಗೆ ವೀಡಿಯೋದಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ, ಕುಯ್ದಾಗ ನಾನು ಅಳತೆ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ, ತೂಕ ಹಾಕ್ಬಿಟ್ಟು ತೋರಿಸ್ತೀನಿ. ಅಲ್ಲಿ ಕೆಳಗಡೆ ಒಂದು ನೇತಾಡ್ತಾ ಇದೆಯಲ್ಲ, ಅದು ಕೂಡ ಅಷ್ಟೇ ದೊಡ್ಡಕ್ಕಿದೆ ಗುಂಬಳಕಾಯಿ. ನಾನು ಯಾಕೆ ಕುಯ್ಲಿಲ್ಲ ಅಂದರೆ ಆ ಗುಂಬಳಕಾಯಿ ಏನು ಮಾಡಬೇಕು ಅರ್ಥ ಆಗ್ತಾಯಿಲ್ಲ ನನಗೆ. ಅದಷ್ಟಂತೂ ಏನು ಮಾಡಬೇಕು ಅಂತ ನಿಮಗೇನಾದರೂ ರೆಸಿಪಿ ಗೊತ್ತಿದ್ದರೆ ನಂಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಓಕೆನಾ? ಬೂದುಗುಂಬಳಕಾಯಿ ಏನೇನು ಮಾಡ್ಬೋದು ಅಂತ. ನನಗಂತೂ ಮಜ್ಜಿಗೆ ಹುಳಿ ಮಾತ್ರ ಗೊತ್ತು ನನಗೆ, ನಿಮಗೇನು ಗೊತ್ತು, ನಿಮ್ಗೆ ಏನೇನು ಐಟಮ್ಸ್ ಮಾಡೋಕ್ಕೆ ಗೊತ್ತು ನನಗೆ ಹೇಳಿ. ನಿಮಗೆ ತಾಳ್ಮೆ ಇದ್ದರೆ ಒಂದು ಸ್ವಲ್ಪ ರೆಸಿಪಿ ಕೂಡ ನಂಗೆ ಕಾಮೆಂಟಲ್ಲಿ ಹೇಳಿ, ಆಯಿತಾ? ಸರಿ, ಇಲ್ಲಿ ತುಪ್ಪದ ಅವರೆಕಾಯಿ ಇದೆ ನೋಡಿ. ಇದು ಕುಯ್ದಿರಲಿಲ್ಲ, ಯಾಕೆ ಸ್ವಲ್ಪ ಇರುವೆ ಇದ್ದಿತ್ತು. ನನ್ನ ಮೊಮ್ಮಗ ಹೋಗಿ ಕುಯ್ಬೇ ಕೊಯ್ಬೇಕಿತ್ತು, ಅವ್ನು ಹೋಗೋಕ್ಕಾಗಲಿಲ್ಲಗೋಸ್ಕರ ಬಿಟ್ಬಿಟ್ಟಿದ್ದೆ. ಹೇಗೂ ಬೀಜ ಬೇಕಲ್ಲ ಅಂತ ಬಿಟ್ಟಿದ್ದೀನಿ. ಮೂರು ರೆಡಿ ಆಗ್ತಾಯಿದೆ. ನಮಗೆ ನೆಕ್ಸ್ಟು ಬೀಜಕ್ಕೆ ಇದಾಗುತ್ತೆ, ರೆಡಿ ಆಗುತ್ತೆ. ಇದು ನೋಡಿ, ಇದು ಕತ್ತಿ ಅವರೆಕಾಯಿ ನೋಡಿ. ಕತ್ತಿ ಅವರೆಕಾಯಿ ಅಂತ ಯಾರ ಹೆಸರಿಟ್ರೋ ಗೊತ್ತಿಲ್ಲ, ದೊಡ್ಡ ಕತ್ತಿ ಥರನೇ ಇದೆ ಅದು ನೋಡಿ, ಎಷ್ಟು ಉದ್ದ ಇದೆ ನೋಡಿ ಇದು. ಈಗ ಸ್ವಲ್ಪ ಹಣ್ಣಾಗಕ್ಕೆ ಬಂದಿದೆ. ಅದು ಬೀಜ ಆದ್ರ ಮೇಲೆ ನಾನು ಕಲೆಕ್ಟ್ ಮಾಡ್ತೀನಿ. ತುಂಬ ಜನ ಕೇಳಿದರು ನಮ್ಮ ಕನ್ನಡ ಫ್ರೆಂಡ್ಸು, ಅವ್ರಿಗೆ ಒಂದು ಎರಡೆರಡು ಬೀಜನಾದ್ರು ಕಳ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ? ಸರಿ, ಇಲ್ಲಿ ಇದು ನಮ್ಮ ಪಡವಳಕಾಯಿ ಇದೆ. ಇದು ಬೀಜಕ್ಕೆ ಬಿಟ್ಟಿದ್ದೀನಿ ಎರಡು. ಸಿಕ್ಕಾಪಟ್ಟೆ ಕಾಯಿಯಾಗಿತ್ತು. ಓಕೆ, ಇದು ನೋಡಿ, ಇದು ಮೆಣಸಿನ್ಕಾಯಿ. ಇಷ್ಟು ಮುಂಚೆ ಹೇಳಿದ್ನಲ್ಲ ಮೆಣಸಿನ್ಕಾಯಿ ಈಗೀಗಷ್ಟೇ ಬರ್ತಾಯಿದೆ ಚಿಗುರು ಅಂತ ನೋಡಿ, ಈಗೀಗಷ್ಟೇ ಒಳ್ಳೆ ಚಿಗುರು ಬರ್ತಾಯಿದೆ. ಇದಕ್ಕೆ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಬೇಕು. ಆ್ಯಕ್ಚುಲಿ ನಾನು ಮಾಡಲಿಲ್ಲ, ಅದು ಹಾಗೆ ಬಿಟ್ಟಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಒಂದೆರಡು ಸರ್ತಿ ನೀಮ್ ಆಯಿಲ್ ಮಾತ್ರ ಸ್ಪ್ರೇ ಮಾಡಿದ್ದೆ ಅಷ್ಟೇ. ಆಮೇಲೆ ಇದು ಪೌಡರ್ ಮಿಲ್ಡ್ಯೂ ಬಂದಿದೆ ನೋಡಿ ಇದಕ್ಕೆ, ಬೆಂಡೆ ಗಿಡಕ್ಕೆ. ಇದು ಇಷ್ಟು ಮುಂಚೆ ತೋರಿಸಿದ್ನಲ್ಲ ಸ್ಟಾರ್ ಬೆಂಡೆ ಅಂತೇಳಿ, ಅದೇ ಇದ್ರು. ಇದಕ್ಕೆ ಸೋಡಾ ಪುಡಿ ವಾಟ್ರ್ ಸ್ಪ್ರೇ ಮಾಡಬೇಕು. ಈ ಥರ ಬಂದಾಗ ಸೊ ವಾ ಸ್ವಲ್ಪ ನೀರಲ್ಲಿ ಸೋಡಾ ಪುಡಿ ಮಿಕ್ಸ್ ಮಾಡಿಬಿಟ್ಟು ಒಂಚೂರು ಎಣ್ಣೆ ಮಿಕ್ಸ್ ಮಾಡಿ ಸ್ಪ್ರೇ ಎರಡು ದಿವಸ ಒಂದು ಸರ್ತಿ ಸ್ಪ್ರೇ ಮಾಡಿದರೆ ಇದು ಇದಾಗುತ್ತೆ, ಕಮ್ಮಿ ಆಗುತ್ತೆ. ಇದು ಬರೋಕ್ಕೆ ರೀಸನ್ ಏನು ಗೊತ್ತಾ? ಬಿಸಿಲು ಕಮ್ಮಿ ಬರೋದು. ಈ ಟೊಮೆಟೊ ಅಂತೂ ಹೋಗಿದೆ ನೋಡಿ, ಆಲ್ಮೋಸ್ಟ್ ಆಗೋಯ್ತು ಅದು, ತೆಗಿಬೇಕು ಕೆಳಗಡೆ ಟೊಮೆಟೊ. ಇದು ಹರವೆ ಬಿ ಹರವೆ ಇದು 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 ಗ್ರೀನ್ ಕಲರಲ್ಲಾಗುತ್ತೆ ಹರವೆ. ನಾವು ಕುಡಿ ಕಟ್ ಮಾಡಿದಷ್ಟು ಚಿಗುರು ಬಂದುಬಿಟ್ಟು ಮತ್ತೆ ಮತ್ತೆ ಬರ್ತಾನೇ ಇರುತ್ತೆ. ಎಷ್ಟು ಸರ್ತಿ ತಿಂದಿದ್ದೀವೋ ಬೇಜಾರಾಗ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಫುಲ್ಲು ಬೀಜ ಬಂದೆ. ಇದು ಬೀಜ ಎಲ್ಲ ಕಲೆಕ್ಟ್ ಮಾಡ್ಕೊಂಬಿಟ್ಟು ಈ ಗಿಡ ಎಲ್ಲ ತೆಗೆದುಬಿಟ್ಟು ನೆಕ್ಸ್ಟು ನಾನು ಅದಕ್ಕೆ ತರಕಾರಿ ಹಾಕ್ಕೊತೀನಿ. ಜನವರಿ ಎಂಡಿಂಗ್ ಒಳಗೆ ಹಾಕ್ಕೊಂಡ್ರೆ ನಮಗೆ ಬೇಸಿಗೆಗೆ ತರಕಾರಿ ರೆಡಿಯಾಗುತ್ತೆ. ಇದು ನೋಡಿ, ಇದು ಕೆಂಪು ಹರವೆ. ಇದು ಅಂದರೆ ಕೆಂಪು ಅಂದರೆ ಹರವೆ ಸೊಪ್ಪು ಕೆಂಪಲ್ಲ, ದಂಟು ಮಾತ್ರ ಕೆಂಪಿದೆ ನೋಡಿ. ಕೆಂಪು ಹರಿವೆ ನಾನು ಬೀಜ ತರಿಸಿ ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ಇದು ಮಾಡೋಕ್ಕೆ ಮರ್ತೋಯ್ತು ನನಗೆ. ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ, ಇನ್ನೊಂದು ಸರ್ತಿ ವೀಡಿಯೋ ಮಾಡಿದಾಗ ತೋರಿಸ್ತೀನಿ. ಈ ಬದನೆ ಎಲ್ಲ ಕಾಯ ಕಾಯೆಲ್ಲ ಕುಯ್ದಿದ್ದೀನಲ್ಲ ನೋಡಿ, ಇವಾಗೆಲ್ಲ ಈ ಚಳಿಗೆ ಏನಾಗ್ತಾಯಿದೆ ಅಂದರೆ ಹೂವು ಆಗೋದು ಕಮ್ಮಿ ಆಗಿದೆ ನೋಡಿ. ಸಿಕ್ಕಾಪಟ್ಟೆ ಚಳಿ ಫ್ರೆಂಡ್ಸ್. ಇಷ್ಟು ಮುಂಚೆ ನೋಡಿದ್ರಲ್ಲ ನೀವು ಇಬ್ಬನಿ, ಆ ಇಬ್ಬನಿಗೋಸ್ಕರನೇ ಇವೆಲ್ಲ ಏನಾಗುತ್ತೆ ಅಂದರೆ ಭಾಳ ಬೇಜಾರಲ್ಲಿದೆ ನಮ್ಮ ಗಿಡಗಳೆಲ್ಲ. ಇದನ್ನೆಲ್ಲ ಸ್ವಲ್ಪ ಪ್ರೂನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿ ಇನ್ನೊಂದು ಸ್ವಲ್ಪ ಏನಾದ್ರು ಗೊಬ್ಬರ ಹಾಕಿದರೆ ಮತ್ತು ಹೊಸ ಚಿಗುರು ಬಂದು ಕಾಯಿ ಆಗುತ್ತೆ. ಇನ್ನು ಇದನ್ನೊಂದು ದಿವಸ ಮಾಡ್ತೀನಿ ನಾನು. ಮಾಡಿದ ಮೇಲೆ ನಿಮಗೆ ಅದು ವೀಡಿಯೋ ತೋರಿಸ್ತೀನಿ, ನಾನು ಅಪ್ಡೇಟ್ ತೋರಿಸ್ತೀನಿ, ಹೇಗಿದ್ದದ್ದು ಹೇಗಾಯಿತು ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿದ್ದ ಕೆಲವೆಲ್ಲ ಟೊಮೆಟೊಗಳೆಲ್ಲ ಇದು ಇದೆ. ಇದು ಮಾತ್ರ ಹೈಲೈಟ್ ಫ್ರೆಂಡ್ಸ್ ನನಗೆ. ಟೆರೆಸಿಗೆ ಎಂಟ್ರಿ ಆದ ತಕ್ಷಣವೇ ಫಸ್ಟು ಕಾಣಿಸೋದೆ ಈ ಸೇವಂತಿಗೆ. ಕಲರ್ಫುಲ್ಲಾಗಿದೆ ಟಬ್ಬು ತುಂಬ ಬೇರೆ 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 ಕಲರಲ್ಲಿ ಇದೆಯಲ್ಲ, ನೋಡೋಕ್ಕಂತೂ ಒಳ್ಳೆ ಫ್ಲವರು ಏನಂತಾರೆ ಅದನ್ನ, ಹೂವಿನ ಗುಚ್ಛ ಥರ ಕಾಣಿಸುತ್ತೆ ತುಂಬ. ನನಗಂತೂ ಯೆಲ್ಲೋ ಕಲರ್ ತುಂಬ ಇಷ್ಟ ಆಯಿತು. ದೊಡ್ಡ ದೊಡ್ಡ ಹೂವಾಗಿದೆ, ನೋಡೋಕೆ ಮಾತ್ರ ತುಂಬ ಮುದ್ದು ಮುದ್ದಾಗಿದೆ, ಸೂಪರ್. ನನಗಂತೂ ಈ ಸೇವಂತಿಗೆ ಅಂದರೆ ಸ್ವಲ್ಪ ಇಷ್ಟನೇ, ಅಂದರೆ ಕಲರ್ಫುಲ್ಲಾಗಿದೆ ಇದು. ಇದು ನೋಡಿ, ಇದು ಗ್ರೀನ್ ಕಲರು. ಇದು ಬೇರೆಯವ್ರ ಮನೇಲೆಲ್ಲ, ನನ್ನ ಫ್ರೆಂಡ್ಸ್ ಮನೇಲೆಲ್ಲ ದೊಡ್ಡ ದೊಡ್ಡ ಹೂವಾಗಿದೆ, ನಮ್ಮ ಮನೇಲಿ ಯಾಕೋ ಚಿಕ್ಕ ಚಿಕ್ಕದಾಗಿದೆ. ಇದು ನೋಡಿ, ಇದು ಇನ್ನೊಂದು ಥರದ ಅವರೆ. ನಾನು ಹೇಳಿದ್ನಲ್ಲ ನಾಲ್ಕು ಥರದ ಅವರೆ ಇದೆ ಅಂತ, ಮೂರು ನೋಡಿದ್ರಲ್ಲ, ಇದು ನಾಲ್ಕನೇದು ನೋಡಿ. ಇನ್ನೊಂದು ಇದು ಐದು ಥರದ್ದು ಆ್ಯಕ್ಚುಲಿ. ಇನ್ನು ಇದು ನೋಡಿ, ಇದು ಗಿಡದಲ್ಲೇ ಆಗುತ್ತೆ, ಇದು ಬಳ್ಳಿ ಥರ ಬರಲ್ಲ, ಇದೇ ಥರ ಇದಕ್ಕಿಂತ ಸ್ವಲ್ಪ ಬೆಳೆಯುತ್ತೆ. ಇದನ್ನು ಮುನ್ನೂರ ಅರವತ್ತೈದು ದಿವಸ ಕೂಡ ಬೆಳೆಸ್ಕೊಬೋದು ಈ ಅವರೇನ. ಓಕೆ, ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ನೊಂದು ವೀಡಿಯೋ ಮಾಡಿ ಹೇಳ್ತೀನಿ. ಇದು ನಾನಿಷ್ಟು ಮುಂಚೆ ಚೆರಿ ಟೊಮೆಟೊ ತೊ ಕುಯ್ದು ತೋರಿಸಿದ್ನಲ್ಲ, ಅದೇ ಗಿಡ ಇದು. ನೋಡಿ ಎಷ್ಟು ಗೊಂಚಲು ಗೊಂಚಲಾಗಿದೆ ನೋಡಿ. ಇದು ಗಿಡ ಕಾಯಿ ಆಗೋದಂತ ಚಂದ ಫ್ರೆಂಡ್ಸ್. ಇದು ನೋಡಿ ಒಂದು ಆರು ಏಳು ಆಗುತ್ತೆ, ಒಂದು ಗೊಂಚಲಲ್ಲಿ ಆರು ಏಳು ಆಗುತ್ತೆ. ಇದು ನೋಡಿ, ಇದು ಟೊಮೆಟೊ. ಇದರಲ್ಲಂತೂ ಎಷ್ಟು ಕಾಯಿ ಕುಯ್ದಿದ್ದೀನೋ ನಾನು, ಆದರೂ ಕೂಡ ಇನ್ನೂ ಹೂವಾಗಿ ಕಾಯಿ ಆಗ್ತಾನೇ ಇದೆ. ಇದು ಬಸ್ ಬೆಣ್ಣು ಇದು ಬದನೆ ಗಿಡ ಹುಟ್ಟಿದೆ. ಇಲ್ಲಿ ಬೇರೆ ಬೇರೆ ಬೀಜ ಹಾಕಿದ್ದೀನಿ, ಯಾವ್ಯಾವ ಥರ ಬೀಜ ಬಂದೆಯೋ ಗೊತ್ತಿಲ್ಲ, ನೋಡಬೇಕಿನ್ನು. ಇಲ್ಲೊಂದು ಪಾಲಕ್ ಎಲೆ ಇತ್ತು, ನಿಮಗೆ ಫಸ್ಟಿಗೆ ಒಂದು ವೀಡಿಯೋದಲ್ಲಿ ತೋರಿಸಿದ್ದು, ದೊಡ್ಡ ದೊಡ್ಡ ಸೊಪ್ಪಾಗಿತ್ತಲ್ಲ, ಅದೇ ಪಾಲಕ್ ಇದು. ಇದು ನೋಡಿ ಈಗ ಹೂವಾಗಕ್ಕೆ ರೆಡಿಯಾಗಿದೆ. ಇದನ್ನು ಹೀಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಹೂವು ಬಂದುಬಿಡುತ್ತೆ. ನೆಕ್ಸ್ಟು ನಮಗೆ ಬೀಜ ಆಗುತ್ತೆ, ಬೀಜ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಸೀಸನಿಗೆ ಹಾಕೋಕ್ಕಾಗುತ್ತೆ. ಇದು ನೋಡಿ, ಇದು ಹೊಸ ಬದನೆ ಗಿಡ, ಇದು ಈಗಷ್ಟೇ ಮಿಡಿ ಆಗ್ತಾಯಿದೆ ನೋಡಿ. ಹೊಸ ಗಿಡಗಳಿತ್ತು, ಅದಕ್ಕೆ ಎರಡು ಎರಡು ತಿಂಗ್ಳಿಗೆ ಒಂದು ಸರ್ತಿ, ಎರಡು ತಿಂಗ್ಳಿಗೆ ಮೂರು ತಿಂಗ್ಳಿಗೆ ಒಂದು ಸರ್ತಿ ನಾವು ಗಿಡ ಹಾಕ್ಕೊತ ಇದ್ದರೆ ನಮ್ಗೆ ಯಾವಾಗಲೂ ತರಕಾರಿ ಬರ್ತಾನೆ ಇರುತ್ತೆ. ಓಕೆ, ಪೂರ್ತಿ ಹೋದ್ರ ಮೇಲೆ ಮತ್ತೆ ಬೀಜ ಹಾಕ್ಕೊಂಡು ಮತ್ತೆ ಇದು ಮಾಡೋಷ್ಟಕ್ಕೆ ನಮಗೆ ಮಧ್ಯದೊಳಗೆ ಗ್ಯಾಪ್ ಬಂದುಬಿಡುತ್ತೆ. ಈ ಥರ ಬೆಳೆದ ಎಲೆ ಎಲ್ಲ ತೆಗಿತಾ ಇರಬೇಕು, ಯಾಕೆ ಗೊತ್ತಾ? ಇಲ್ಲಾಂದರೆ ಈ ಥರ ಹುಳ ಬರ್ತಿರುತ್ತೆ ನೋಡಿ. ಇದೊಂಥರ ಈ ಕಂಬಳಿ ಹುಳ ಥರ ಇದೆ, ಆದರೆ ಕಂಬಳಿ ಹುಳ ಅಲ್ಲ ಇದು. ಇದೇನಾದ್ರು ಬಂತಾರೆ ಪೂರ್ತಿ ಎಲೆನೆಲ್ಲ ತಿಂದ್ಬಿಡುತ್ತೆ. ಇಡೀ ರಾತ್ರಿ ಕೂತ್ಕೊಂಡಿದ್ದ ಕೆಲಸನೇ ಎಲೆ ತಿನ್ನೋದು. ಆಮೇಲೆ ಅದಕ್ಕೆ ಪಕ್ಕದಲ್ಲಿ ಬಿಳಿ ಬಿಳಿ ಕಾಣಿಸ್ತಿದೆ ನೋಡಿ, ಅದು ಮಿಲಿಬಗ್ಸ್. ಅದು ಈ ಥರದ್ದೆಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಈ ಬೆಳೆದಿದ್ದ ಎಲೆ ಎಲ್ಲ ಯಾವಾಗಿಂದ ಯಾವಾಗ ತೆಗೆದು ಬಿಸಾಕ್ತಾ ಇರಬೇಕು, ಅದು ಬೆಸ್ಟ್ ಐಡಿಯಾ. ಆಮೇಲೆ ಇಲ್ಲೆಲ್ಲ ನಾನು ಹಾಗಲ ಕ ಹಾಗಲ ಬೀಜ ಹಾಕಿದ್ದೀನಿ. ಹಾಗಲ ಬೀಜ ಇನ್ನು ಬೇರೆ ಬೇರೆ ಎಲ್ಲ ಬೀಜ ಹಾಕಿದ್ದೀನಿ. ಏನೇನು ಬರುತ್ತೆ ಗೊತ್ತಿಲ್ಲ. ಸದ್ಯದ ಮಟ್ಟಿಗಂತೂ ಟೊಮೆಟೊ ಅಂತೂ ಬಂದಿದೆ. ಇದು ಎರಡು ಮೂರು ಜಾತಿ ಟೊಮೆಟೊದಿದೆ ಇಲ್ಲಿ. ಯಾವ ಥರ ಆಗುತ್ತೆ ನೋಡಬೇಕು. ಇಲ್ಲಿ ಒಂದೆರಡು ಸೇವಂತಿಗೆ ಗಿಡ ಕೂಡ ಇದೆ ಇಲ್ಲಿ. ಪಾಲಕ್ ಇದರಲ್ಲಿ ಪಾಲಕ್ ಕೂಡ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಇದು ಫ್ರೆಂಡ್ಸ್ ಸದ್ಯದ ಮಟ್ಟಿಗೆ ಡಿಸೆಂಬರ್ ಅಪ್ಡೇಟ್ ನಿಮಗೆ ನನ್ನ ಗಾರ್ಡನಿಂದು. ನಿಮ್ಗೆ ಯಾವ್ದು ಇಷ್ಟ ಆಯಿತು, ಯಾವ್ದು ಇಂಟ್ರೆಸ್ಟ್ ಅನಿಸ್ತು ಅಂತ ನಂಗೆ ಹೇಳಿ ಕಾಮೆಂಟಲ್ಲಿ. ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್.